ನಂದು ನಿಂದು ಮದುವೆ ಐತಿ, ಚಂದನ್ ಚಿಲಿ ತಗೊಂಬಂದ್ ಇದನ್ನೇ ತಗೊಂಬಂದಿದ್ದಿ, ಏನಾತ್ ನಿನಗ?
ನಾ ನಿನ್ನ ಗೂದಿಯಲ್ಲ,
ಯಾಲ?
ನಾ ಹಂಸ್ನೂರು ಭಾಗ್ಯ ಅದೇನಿ.
ಆ ಭಾಗ್ಯಾಗ ನಾಲ್ಕು ದಿನ ಪಾತ ಮಲಕೋತೀವಿ, ನೀ ಯಾದ?
ನಾ ನಿನ್ನ ಮದ್ವಿ ಆಗಾಕ ಬಂದೀನಿ.
ಹೌದಾ? ಅಲ್ಲವಿ, ನಾ ನಿನ್ನ ಮದ್ವೆ ಆಗುದಿಲ್ಲ. ನಾ ಮದ್ವೆ ಆಗ್ಬೇಕಂದಿದ್ದು ಗೋದಿನ, ನೀ ಯಾಕೆ ಬಂದಿದ್ದಿ? ಏನಾತ್ ನಿನಗ?
ಈಗ ನಾ ಬಂದೀನಿಲ್ಲ, ನನ್ನ ಗೂದಿ ಅಂತ ತಗೊಂಡು ನನ್ನ ಮದ್ವೆ ಆಗಲ್ಲ.
ಇಲ್ಲವಿ, ಗೋದಿದು ಮೂಗು ಚಂದ ಐತಿ, ಆಕಿ ಮೂಗಿಗೆ ಮಲ್ಲಾಗಿ ನನ್ನ ಗುದ್ವಿನ ಮದ್ವೆ ಹಾಕೇನಿ.
ಹಂಗ ಮಾಡ್ಬೇಡ, ನಾ ನಿನ್ನ ಮೇಲೆ ಪ್ರಾಣನ ಇಟ್ಟೀನಿ.
ಏ ಹೋಗ, ನಾ ನಿನ್ ಮದ್ವೆ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ, ನಾ ಗುದಿನ ಮದ್ವೆ ಆಗವ.
ನನ್ನ ಮದ್ವೆ ಆಗೋದಿಲ್ಲ, ಆಗೋದಿಲ್ಲ.
ಆಗೋದಿಲ್ಲ, ಆಗೋದಿಲ್ಲ.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲೇ ಬಾಬಾ, ನನ್ನನ್ನು ಸೇರಲೇ
ಚರೋದಿಲ್ಲ, ಚರೋದಿಲ್ಲ, ನಾ ಗುದಿನ ಮದ್ವೆ ಹಾಕಿನಿ, ಚರೋದಿಲ್ಲ, ಚರೋದಿಲ್ಲ, ಆಗೋದಿಲ್ಲ, ಗುದಿನ ಮದ್ವೆ ಹಾಕಿನಿ, ನೀನ್ ಆಗೋದಿಲ್ಲ.
ಬಾರೋ, ನನ್ನ ಮದುವೆ ಆಗ್ಬಾರೋ,
ಏ ಆಗೋದಿಲ್ಲ, ನಡಿ. ಅವ್ವ, ಏ ಚುದಲ್ ಚಿತ್ ಇಟ್ಕೊಂಡಿದ್ದೆ ಯವ್ವ. ಲೇ, ನಿಮ್ಮ ಮನ್ಸರಿಗೇನ ಉತ್ತೇನೆ ಇಲ್ಲಲೇ? ಆ ನಮ್ಮನೆ ಓದ್ಯಾಕತ್ತಲ್ಲ, ಸುಮ್ಮ ಕುಂತಿಯಲ್ಲಿ ನೀನ.
ನಿಮ್ ಪೆಟ್ ಹತ್ತನ ಟೆಕ್ನಿಕ್ ಐತ್ಲೇ ಅದಕ್ಕೊಂದು.
ಆ ಗುಮ್ಮದಂಗೆ. ಆ ಏನದ?
ಪೊಲೀಸ್ ಹೊಡಿಬೇಕಾರ ಮೈ ಬಿಗಿ ಹಿಡಿಬೇಕು, ಹುಡ್ಗಿಯರ್ ಬಡಿಬೇಕಾರ ಮೈ ಲೂಸ್ ಬಿಡ್ಬೇಕು, ಅಂದ್ರೆ ಪೆಟ್ ಹತ್ತಂಗಿಲ್ಲ ಅದು.
ಹ್ಞೂ, ಬಾ ಬಾ ಬಾ. ಹೌದನ?
ಬಾರೋ, ನನ್ನ ಮದುವೆ ಆಗ್ಬಾರೋ.
ಯವ್ವ ಯವ್ವ, ನಾವಲ್ಲೇ ಯವ್ವ, ಹೋಗತ್ತ, ಮದ್ವೆ ಆಗೋದಿಲ್ಲ, ಹೋಗ.
ನೀ ಗಂಡಸರ ಹೌದಲ್ಲಲ್ಲ?
ಅಲ್ಲ.
ನೀ ಗಂಡಸಂತ ತಿಳ್ಕೊಂಡು ನಾನು ನಮ್ಮ ಮದುವೆಯಾಗಿ ಏಳೆಂಟು ಮಕ್ಕಳು ಹಡಿಬೇಕಂತ ನಾ ಮಾಡಿದ್ದೆ. ಈಗ ನಾ ಏನು ಮಾಡ್ಲಿ?
ಅವಿ ಇವತ್ತೊಂದಿನ ನಾ ಗಂಧನಾರ ಕತ್ ಬಂದಿತ್ತು ಬಂದ್ಬಿಡ್ತೇನೆ ಗನ್ಸಲ್ಲ ನಾನು.
ಅವೇ ಅವ ಮದುವೆ ಆಗಲಿ ಅಂದ್ರೆ ಯಾಕೆ ಯೋಚನೆ ಮಾಡ್ತಿ? ನಾನೆಲ್ಲ ನಿನ್ನ ಬೌದ್ಧರ್ ಗಂಡು, ನಾನಿನ್ನ ಮದುವೆ ಹಾಕೇನೆ.
ಲೇ ಆಕಿ ಮೈಯ ದೆವ್ವ ಇತ್ಲೆ ಬ್ಯಾದಲೆ ಮದ್ವೆ ಆಗ್ಬೇಕಿಲೇ.
ಲೇ ಆಕಿನ ಮೈಯಾಗ ದೆವ್ವರ ಇರ್ಲಿ, ಪಿಸಾಚರ ಇರ್ಲಿ, ನಾ ಈಕಿನ ಮದುವೆ ಆಕಿನಿ. ಯಾಕಂದ್ರ ಊರ್ ಬಿಟ್ಟು ಈ ಊರಿಗೆ ಬಂದಾಗ ಆಕಿ ನನ್ಗೊಂದು ತುತ್ತು ಅನ್ನ ಹಾಕ್ಯಾಳಲೇ, ಅದಕ್ಕೋಸ್ಕರ ಆಕಿ ನಾ ಮದ್ವೆ ಆಗವ.
ನೀ ನನ್ನ ಕರಣ ಮದುವೆ ಆಗ್ತಿ?
ಇಲ್ಲಿ ಕುಂತಾರ ಅಣ್ಣರ ಸಾಮಾನ್ ಮ್ಯಾಗ ಅಣಿ ತಲಿ
ಏಯ್, ನೀ ನನ್ನ ಮೈಯಾಗ ದೆವ್ವ ಐತೆ ಅಂತ ತಿಳ್ಕೊಂಡೆ ನನ್ನ?
ಹಾ
ನನ್ನ ಮೈಯಾಗ ಯಾವ ದೆವ್ವನೂ ಇಲ್ಲ.
ಮತ್ತ
ನಾನು ಯಾರು ಪ್ರೀತಿ ಮಾಡ ಮದುವೆ ಹಾಕಂತ ತಿಳ್ಕೊಳ್ಳಾಕ ನಾ ಈ ನಾಟಕ ಮಾಡೇನೆ.
ಅಲ್ವೇ ನಾನು ಹಂಗ ಸುಮ್ಮನೆ ಹತ್ತಕ್ ಬಂದಿದ್ಯಾ, ನಾನೇ ನಿನ್ನ ಮದ್ವೆ ಆಗ್ತೀನಿ.
ಹೌದಾ? ಬಾ ಹಂಗಂದ್ರೆ ಬರ್ತದೆ ನನಗೆ.
ಹೋಗ್ನಿ ಎಲ್ಲ ಗುಡ್ಡಕ್ಕೆ ಬಂಡ್ರ ಹಚ್ಚಕ್ ಹೋಗ್ನಿ.
ಅಟ್ಟ ಮಾಡ್ತೇನೆ ನಿಂಗೆ.
ಅಲ್ಲ ಹಾ
ಅವೇ ಮುಂದಕ್ಕ ಬಾ.
ಬ್ಯಾಡ್ಲಿ ಮದ್ವೆ ಆದೆ ಅಲ್ಲೇ ಮದ್ವೆ ಆತು. ಪಚ್ಚನೈತ್ ಮಾತ್ಕೋತೇನ್ ನೀನು?
ಹಾ ಮದುವೆ ಆಗ ನಾನು ಬೆಳ್ಳಾರ್ದಿರ್ತೀವನ.
ಪಚ್ಚನೈತ್ ಮಾತ್ಕೊಳ್ಳೋ ಮುಂದೆ ನಿನ್ನ ಮನ್ಸು ಮುರಿಲಿ, ನಿನ್ನ ನರ ಮುದಲಿ.
ನೀ ಹಿಂಗ ಶಾಪ ಹಾಕ್ತಿ ಅಂತ ಹೇಳೇ ನಾವು ಮಂಚದ ಮ್ಯಾಗ ಮಾಡಂಗಿಲ್ಲ, ನೆಲದ ಮ್ಯಾಗ ಮಾಡ್ತೀವಿ ನಾವು.
ಮತ್ತೆ ಎಲ್ಲಿ ಮಾತೀರಿ ನೀವು? ಎಲ್ಲಿ ಮಾತೀರಿ? ಅಲ್ಲೇ ಭೂಕಂಪ ಭೂಕಂಪ ಆಗ್ಬೇಕು. ಹಾ ಹಾಲಾಗ ಹೋರಿ ಹೋಗ ಹೋಗ. ನಿಮ್ಮಂತೆ ನೂರು ಮಂದಿ ಹುಲಿಗೇರ್ ನಮಗ. ನೀ ಏನು ಒಬ್ಬಾಕಿನ ತಿಪ್ಪರ್ ಚುಂದ್ರಿ?
ನಾ ಒಬ್ಬ
ನೀ ಮದ್ವೆ ಆದಂತೇನು ನಾವೇನು ಊರ್ಲಕ್ಕೊಂದು ಚಾಯ್ತೀವಿ ಅಂತ ಮದೇನ?
ಏನ್ ಮಾಡ್ತಿ?
ಅವಿ ನಮಗೋಸ್ಕರ ನಮ್ಮ ತಂದೆ ತಾಯಿ ಇರ್ತಲ್ಲ, ನಿಮ್ಮನ್ ತಗೊಂಡು ಏನ್ ಮಾದನು? ಹೋಗ ಹೋಗ, ನೀ ಇಲ್ಲಂದ್ರ ನಮ್ಮ ಜಾಕ್ ಮಂದಿ ಹುಡುಗ್ಯಾರ ಬ್ಯಾಡಂತ ಬಿಟ್ಟನಿ ಸುಮ್ಮನ. ನಿನ್ನ ಮದ್ವಿ ಹಂದರದಾಗ ಬಂದು ಮಾಡಿಲ್ಲ ಅವಮಾನ. ಇಬ್ಬರು ಕುಡಿ ತಕ್ಕೊಂದ ಫೋಟೋ ಮಂದಗ ತೋರಿಸ್ ಮರದ್ರ ಹೋಗತಿತ್ತ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳೆಯ ಕೈ ಮುಗದ ಹೇಳ್ಯಾನ, ಮೆಟ್ಟುವ ಚಪ್ಪಲ ಹರಿದಂತ ಬಿಟ್ಟೆ ನಿನ್ನ ಹೆಂಡತಿಗಿಂತ ನಿನ್ನ ಮೈ ಮೊದಲ್ ಹೋಗ ನಾನು ಹೋಗ.
ಬಾ ಬಾವಿ, ಯಾಕೆ ಮನ್ಸಿಕ್ ಹಾಕಿನಿ? ಅವಂಗ ನೀ ಸಿಕ್ಕಿಲ್ಲ ಅಂತೇಳಿ ಮನ್ಸಿಕ್ ಮಾಡಿ ಹಾಡ್ಕೊಂತ ಹೋಗ್ಯಾನವ.
ಹಾ, ಹೊಟ್ಟೆ ಕಿಚ್ಚ ಅವಾಗ ಎಲ್ಲಾನು.
ಅವಿ ಮುಂದ
ಮುಂದೆ ಹೆಂಗಿನ್ನ ಮದುವೆ ಅಂತ ಆತನ ಡೈರೆಕ್ಟ್ ಫಿಕ್ಸ್. ಹಾ,
ಆತಾಳ ನೂರು ರೂಪಾಯಿ ಐವತ್ತು ರೂಪಾಯಿ ಮುಟ್ಟೆ ಹೋತದ.
ಮುಡ್ತ ಇದು ಇದಕ್ಕರ ಮುಡ್ತ ನೋಡು.
ನಡಿ ನಡಿ ಹಂಗಂದ್ರೆ ಹೋಗನ್ ನಡಿ.
ನಡೆಯಲ್ಲ.
ಬಾ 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 ಬಾ.